ಸಿದ್ದರಾಮಯ್ಯರನ್ನ ಮುಟ್ಟಿದ್ರೆ ಬಿಜೆಪಿ ಸತ್ಯಾನಾಶವಾಗುತ್ತೆ. siddaramaiah ತಪ್ಪಿದ್ರೆ ಬಿಜೆಪಿ ನಾಯಕರು ಹೇಳಿ. ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಶಾಸಕ ಕೋನರೆಡ್ಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಜ್ಯಪಾಲರಿಗೂ ಪ್ರಾಸಿಕ್ಯೂಷನ್ ಕೊಡೋ ಮನ್ಸಿರ್ಲಿಲ್ಲ, ಕೇಂದ್ರದ ಒತ್ತಡಕ್ಕೆ ಮಣಿದು ಅನುಮತಿ ಕೊಟ್ಟಿರ್ಬೋದು ಅಂತ ರಾಜ್ಯಪಾಲರ ವಿರುದ್ಧ ಕಾಂಗ್ರೆಸ್ ಶಾಸಕ ಕೋನರೆಡ್ಡಿ ಕಿಡಿಕಾರಿದ್ದಾರೆ.
ಹಗರಣದ ಬಗ್ಗೆ ಮುಖ್ಯಮಂತ್ರಿ ಸನ್ಮಾನ್ಯ siddaramaiah ವಿರುದ್ಧ ಗೌರವಾನ್ವಿತ ರಾಜ್ಯಪಾಲರು ನಿನ್ನೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಾರೆ. ಇವತ್ತಾಗಲೇ ಈ ರಾಜ್ಯದಲ್ಲಿರ್ತಕ್ಕಂಥ ಕಾನೂನು ತಜ್ಞರು ರಿಯಾಕ್ಟ್ ಮಾಡ್ಯಾರ. ಏನು ರಿಯಾಕ್ಟ್ ಮಾಡ್ಯಾರ? ಈ ರೀತಿ ಕೊಡುವಂಥ ಅವಶ್ಯಕತೆ ಇರಲಿಲ್ಲ. ಈಗಾಗಲೇ ಕೇಜ್ರಿವಾಲ್ ಅವ್ರದ್ದು ಮತ್ತು ಬೇರೆ ಬೇರೆ ಕಡೆ ಆದಂಥ ಉದಾಹರಣೆಗಳನ್ನ ಕೋಟ್ ಮಾಡ್ಯಾರ. ನಾನು ಒಂದು ಹೇಳ್ಬಿಡ್ತೀನಿ, ಒಂದು ಚುನಾಯಿತ ಸರ್ಕಾರವನ್ನು ತೆಗಿಲಿಕ್ಕೆ ಸಾಧ್ಯ ಇಲ್ಲ ಅನ್ನೋಂಥ ಜಡ್ಜ್ಮೆಂಟು ಮಾಜಿ ಮುಖ್ಯಮಂತ್ರಿ ಎಸ್ ಆರ್ ಬೊಮ್ಮಾಯಿ ಪ್ರಕರಣದಲ್ಲಿ ತೀರ್ಮಾನ ಆಗಿದೆ. ಇಂಥ ದುಸ್ಸಾಹಸಕ್ಕೆ ಭಾರತೀಯ ಜನತಾ ಪಾರ್ಟಿ ಕೈ ಹಾಕಬಾರ್ದು. ರಾಜ್ಯಪಾಲರಿಗೆ ಕೊಡೋ ಮನಸ್ಸು ಇರಲಿಲ್ಲ ಅಂತ ನನ್ನ ಅನಿಸಿಕೆ. ನಾನು 30 ವರ್ಷ ರಾಜಕಾರಣ ನೋಡ್ಕೊಂಬಂದೇನೆ. ಆದರೆ ಒಂದು ಏನು ನನಗೆ ಅನಿಸ್ತದೆ, ಅವ್ರು ಎಲ್ಲೇ ಒಂದು ಕಡೆ ಕೇಂದ್ರದ ಒತ್ತಡಕ್ಕೆ ಮಣಿದು ಇವತ್ತು ಅನುಮತಿ ಕೊಟ್ಟಿರ್ಬೋದು. ಆದರೆ ನಾವು ಕಾನೂನು ಹೋರಾಟವನ್ನು 100ಕ್ಕೆ 101 ಮಾಡ್ತೇವೆ. ಮಾನ್ಯ ಮುಖ್ಯಮಂತ್ರಿ siddaramaiah ರಾಜೀನಾಮೆ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಸಂಪುಟ ಸಭೆಯ ಎಲ್ಲ ಸದಸ್ಯರು ಕೂಡಿ ಒಂದು ನಿರ್ಣಯವನ್ನು ಪಾಸ್ ಮಾಡ್ಯಾರ. ನಾವು ಎಲ್ಲ ಶಾಸಕರು ಸೇರಿಕೊಂಡು ಮೈಸೂರಿನಲ್ಲಿ ಜನಾಂದೋಲನ ಕಾರ್ಯಕ್ರಮದಲ್ಲಿ 136 ಮಂದಿ MLAಗಳು siddaramaiah ಮುಖ್ಯಮಂತ್ರಿ ಅಂತ ತೀರ್ಮಾನ ಮಾಡೇವಿ. ಆಮೇಲೆ 9 ಜನ ಸಂಸದರು, ವಿಧಾನ ಪರಿಷತ್ ಸದಸ್ಯರು, ರಾಜ್ಯಸಭಾ ಸದಸ್ಯರು, ಕಾಂಗ್ರೆಸ್ ಹೈಕಮಾಂಡು, ಇಡೀ ಇವತ್ತು ರಾಜ್ಯದ ಜನತೆ siddaramaiah ಮುಖ್ಯಮಂತ್ರಿ ಆಗಿರ್ಬೇಕು, 5 ಗ್ಯಾರಂಟಿ ಕೊಟ್ರ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸ್ತದೆ. ಆದರೆ ಒಂದು ಹೇಳ್ಬಿಡ್ತೇನೆ, siddaramaiah ಅವರಿಗೆ ಅಪ್ಪಿ ತಪ್ಪಿ ನೀವೇನಾರ ಹಿಂಬಾಗ್ಲಿಂದ ಬಂದು ಅವ್ರನ್ನ ಏನಾರ ಈ ರೀತಿ ಕ್ರಮ ತೊಗೋಬೇಕಂತ ಬಂದ್ರೆ ಬಿಜೆಪಿ ಅವ್ರ ಹೆಸರು ಹೇಳೋಕ್ಕಿಲ್ಲ, ಹಂಗೆ ಹೋಗ್ತಾರೆ ಮತ್ತೆಷ್ಟಂತ ಹೇಳ್ತೇನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.